ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನಲ್ಲಿ BESCOM ಇಲಾಖೆ ಅಧಿಕಾರಿಗಳಿಂದ ರೈತರಿಗೆ 3 ಪೇಸ್ ಕರೆಂಟ್ ಕೊಡ್ತಿಲ್ಲ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಹಸಿರು ಸೇನೆಯ ದೇವದುರ್ಗ ತಾಲೂಕಿನ ಅಧ್ಯಕ್ಷರಾದಂತಹ Marilinga Patil ರವರು BESCOM ಅಧಿಕಾರಿಗಳ ವಿರುದ್ಧ ಗರಂ ಆಗಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ರೈತರಿಗೆ 7ರಿಂದ 8 ಗಂಟೆ ಕರೆಂಟ್ ಕೊಡಬೇಕು, ಇಲ್ಲವಾದರೆ ಮುಂದೆ ಉಗ್ರವಾದ ಹೋರಾಟವನ್ನ ಮಾಡ್ತೇವೆ ಅಂತ ಎಚ್ಚರಿಕೆಯನ್ನ ನೀಡಿದ್ದಾರೆ. ಈ ವಿಷಯವನ್ನ ಆಲಿಸಿದ BESCOM ಅಧಿಕಾರಿಗಳು ಈಗ 7ರಿಂದ 8 ಗಂಟೆ ಕರೆಂಟ್ ಕೊಡ್ತೀವಿ ಅಂತ ಭರವಸೆಯನ್ನ ನೀಡಿದ್ದಾರೆ. ಹಸಿರು ಸೇನೆ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರಾದ ಮಲ್ಲೇಶ್ ನಾಯಕ್ ಮತ್ತು ದೇವದುರ್ಗ ತಾಲೂಕು ರೈತ ಸಂಘದ ಉಪಾಧ್ಯಕ್ಷರಾದ ಬಸವರಾಜ್ ಹಿರೇಮಠ ಮತ್ತು ತಿಮ್ಮನಗೌಡ ಗೋರಂಪೇಟೆ ಹಾಗೂ ಹಲವು ರೈತ ಸಂಘದ ಪದಾಧಿಕಾರಿಗಳು ಮತ್ತು ರೈತರು ಕೂಡ್ಕೊಂಡಿದ್ರು. ರೈತ ಸಂಘದ ಹೋರಾಟಕ್ಕೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ನಾವು ನಿಮ್ಮ ಮನವಿಗೆ ಕೂಡಲೇ ಸ್ಪಂದಿಸಿದ್ದೇವೆ, ರೈತರಿಗೆ 7ರಿಂದ 8 ತಾಸು ಕರೆಂಟ್ ಕೊಡುವ ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ BESCOM ಇಲಾಖೆ ಅಧಿಕಾರಿಗಳು ಭರವಸೆಯನ್ನ ನೀಡಿದ್ದಾರೆ. ವರದಿ ಹನುಮಂತರಾಯಗೌಡ ಯಡಿಯಾಪುರ, ನ್ಯೂಸ್ 26 ಕನ್ನಡ, ರಾಯಚೂರು.
ಈಗ ಸರ್ ನಮ್ಮ ರೈತರು ಈಗ ಮುಂಗಾರು ಬಿತ್ತನೆ ಪ್ರಾರಂಭ ಆಗ್ಯಾವ ಸರ್. ಹವಾಮಾನ ವಾಯು ಮಾಲಿನ್ಯ ಪ್ರಾಬ್ಲಮ್ನಿಂದ ಮಳೆ ಬರ್ಲಾರ್ದ ಕಾರಣದಿಂದ ರೈತರು ವಿದ್ಯುತ್ ನಂಬ್ಕೊಂಡೆ ಬಿತ್ತನೆ ಮಾಡ್ಯಾರ ಸರ್. ಈ ವಿಷಯವಾಗಿ ನಾವು 2023 ಜೂನ್ 28ನೇ ತಾರೀಕು ರಸ್ತಾ ರೋಕ ಜೈರುದ್ದೀನ್ ಪಾಸಿ ಸರ್ಕಲಲ್ಲಿ ಕಲ್ಕಪ್ ಸರ್ ಅವರಿದ್ದರು, ಹೋರಾಟ ಮಾಡಿದ್ವಿ. ಇವರು ತಮ್ಮ ಗಮನಕ್ಕಿದೆ. ಅಲ್ಲಿ ಏನೋ ನಮ್ಮ ಪ್ರಸ್ತಾವನೆ ಅಂದರೆ, ನಮ್ಮ ರೈತರಿಗೆ ಈಗೇನು ಹೇಳ್ತಿದ್ರಲ್ಲ, ರೈತರಿಗೆ ಆಗ್ತಿರೋ ತೊಂದರೆಯನ್ನು ಬೇಡ, ನಮ್ಗೆ ಮೊಸರುಕಲ್ಲು ವಿಭಾಗಿಗನ ಕೊಡ್ಬೋದು ಅಥವಾ ಇರುವೆಯಾದ್ರೂ ಕೊಡ್ಬೋದು, ಇಲ್ಲ ಗೊಬ್ಬರನ ಕೊಡ್ಬೋದು ಅಂತ ನಮ್ಮ ಪ್ರಸ್ತಾವನೆ ಇತ್ತು. ಅವಾಗ AW sir ಏನಂದ್ರು, ಇಲ್ಲಪ್ಪ ಈ ಸಮಸ್ಯೆ ನಾನು ಮೊಸರುಕಲ್ಲಿಗೆ ಹಾಕಿ ಕೊಡ್ತೀನಿ, ಸಮಸ್ಯೆ ಇನ್ನು ಮುಂದೆ ಎಲ್ಲಿ ಗೊತ್ತಾ, ಈಗೇನು ರೋಡ್ ಏನಾದಲ್ರಿ ದೇವದುರ್ಗ ರೋಡು, ಆ ಸಪ್ರೇಟ್ ಒಂದು ಭಾಗ ಮಾಡ್ತೀನಿ, ಈ ಕಡೆಯಿಂದ ಒಂದು ಭಾಗ ಮಾಡ್ತೀನಿ ಅಂದ್ರೆ ಹೌದೇನಪ್ಪ ಅಂತ ಹೇಳಿದ್ರು. ಅವಾಗ ನಮ್ಮ ರೈತರು ಏನಂದ್ರು ಒಪ್ಪಿಗೆ ಕೊಟ್ಟಿದ್ರು. ಈ ಸಮಸ್ಯೆ ಎಷ್ಟು ದಿನದಲ್ಲಿ ಮಾಡ್ತೀವಿ ಸರ್ ಅಂತ ನಾವು ನಮ್ಮ ರೈತರೆಲ್ಲ ಕೇಳಿದ್ರು. ಸರಿ, ಸುಮಾರು ಒಂದು ತಿಂಗಳಿಲ್ಲ, ಒಂದು ತಿಂಗಳು 1.5 ತಿಂಗಳದಾಗ ಮಾಡ್ತಂದ್ರು. ನಮ್ಮ ರೈತರು ಬೇಡ ರೀ, ಒಂದು ವಾರದಲ್ಲಿ ಈ ಸಮಸ್ಯೆ ಬಗೆಹರಿಸ್ಬೇಕಂತ. ಯಾಕಂದ್ರೆ ಬಿತ್ತನೆ ಮಾಡಿತ್ತು, ಮಳೆ ಬೇರೆ ಹೋಗಿತ್ತು. ಹಾಗಾಗಿ ಇದೇ ಈ ವರ್ಷ ಕೂಡ ಸೇಮ್ ಆಗಿದೆ ಸರ್. ಜೊತೆಯಲ್ಲಿ ಈಗ ಇರ್ತಕ್ಕಂಥ ಮಸರಕಲ್ಲು ಸಂಬಂಧಪಟ್ಟ ಇಂಜಿನಿಯರ್ ಆಗಿರ್ಬೋದು ಅಥವಾ ಗ್ಯಾಂಗ್ಮನ್ ಆಗಿರ್ಬೋದು, ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಕೊಡ್ತಾ ಇಲ್ಲ ಒಂದನೇದ್ದು. ಎರಡನೇದ್ದು, ಈಗ 3 ದಿವಸದಿಂದ 7 ತಾಸು ಕರೆಂಟ್ ಕೊಡ್ತಿಲ್ಲ, ಯಾಕೆ ಕೊಡ್ತಾ ಇಲ್ಲ, ನಮ್ಗೆ ಅದು ಬೇಕು. ಇನ್ನು ಮುಂದೆ ಈ ಥರ ತೊಂದರೆ ಆಗ್ಲಾರ್ದಂಗೆ ನಮ್ಮ ರೈಟಿಂಗಲ್ಲಿ ಬರ್ಕೊಡ್ಬೇಕು. ನೀವು ಕೆಲ ಆಗುತ್ತೆ ಅಂತ ಬರ್ಕೊಡ್ಬೇಕು, ಇಲ್ಲ ಆಗೋದಿಲ್ಲ ಅಂದ್ರೆ ಬರ್ಕೊಡ್ಬೇಕು. ಇಲ್ಲ ನಾವು ಮೇಲಲ್ಲಿ ಹೋಗಂದ್ರೆ ಅವ್ರು ಬರೋವರೆಗೆ ಇಲ್ಲಿ ಇವತ್ತೇ ಉಪವಾಸ ಸತ್ಯಾಗ್ರಹ ನಿರಂತರ ಕೊಡ್ತೀವಿ. ಯಾವುದೇ ಕಾರಣಕ್ಕೆ ಇವತ್ತು ಈ ತೊಂದರೆ ನಮ್ಗೆ ಬರಬಾರ್ದು. ನಮ್ದು ಒಂದು ಇಷ್ಟೇ ಉದ್ದೇಶ.
ಎರಡನೇ ಮೇಲತ್ತಾಗಿ ಆ ಇರ್ತಕ್ಕಂಥ ಇಂಜಿನಿಯರ್ನ ಬೇರೆ ಎಕಡೆಯಾದ್ರೂ ಟ್ರಾನ್ಸ್ಫರ್ ನಿಮ್ಮ ಕೆಲ ಆಗಿಲ್ಲ ಅಂದ್ರೆ ನಮ್ಗೆ ಗೊತ್ತಿಲ್ಲ, ನಾವು ಮೇಲೆ ಸಂಬಂಧಪಟ್ಟವ್ರಿಗೆ ತಿಳಿಸ್ತೀವಿ ಸರ್. ಅದಕ್ಕೇನು ತೊಂದರೆ ಏನಿಲ್ಲ. ಯಾಕಂದರೆ ನೀವು ಮಾಡ್ತಕ್ಕಂಥದ್ದು ಪಬ್ಲಿಕ್ ಕೆಲಸ, ಪಬ್ಲಿಕ್ಕೇ ಸರಿಯಾಗಿ ಕೆಲಸ ನೋಡ್ಕೊಂಡಿಲ್ಲ ಅಂದರೆ ಮತ್ತೆ ಯಾಕೆ ಸರ್? ನಮ್ಮ ಟ್ಯಾಕ್ಸಲ್ಲಿ, ನಮ್ಮ ರೈತರ ಟ್ಯಾಕ್ಸಲ್ಲಿ ನೀವು ಇಲಾಖೆದವ್ರು ಬದುಕ್ತಿರ್ಬೇಕಾದ್ರೆ ನಮ್ಮ ರೈತರಿಗೆ ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂದ್ರೆ ನೀವು ಯಾಕೆ ಬೇಕು ನಮ್ಮ ರೈತರಿಗೆ? ಅವ್ರಿಗೆ ನೀವು ಸಂಬಂಧಪಟ್ಟವ್ರಿಗೆ ನೀವು ಸರಿಯಾಗಿ ಪಾಠ ತಗೋಬೇಕು ಸರ್. ಅಂಥವ್ರಿಗೆ ನೀವು ಪಾಠ ತಗಲಿಲ್ಲ ಅಂದ್ರೆ ಮತ್ತೆ ಯಾಕೆ ನೀವು ಇರಬೇಕು? ನಾವು ನಮ್ಮ ರೈತರಿಗೆ ಕೊಟ್ಬಿಡು ಅಧಿಕಾರ, ನಮ್ಮ ರೈತರು ನೋಡ್ಕೊಂಡ್ಬಿಡ್ತಾರೆ. ಹೌದಿಲ್ಲಪ್ಪ? ಮತ್ತೆ ನಾನು ಸರಿ ಸುಮಾರು ಬೇಸಿಗೆಯಲ್ಲಿ ಆದ್ರೂ ನೀವು ಕರೆಂಟ್ ಕೊಟ್ಟಿಲ್ಲ ಸರ್. ಸತತ ನಾವು ಫೋನಲ್ಲಿ ಇದ್ದೀವಿ, 5 ತಾಸು ಕರೆಂಟ್ ಕೂಡ ಇಲ್ಲ. ಅದೇ ಅದೇ ಮಿಥುನ್ ಜೈ, ಅದೇ ಅದೇ ಅವರೇ ಬರ್ಬೇಕು ಫೋನಲ್ಲಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.